ಈ ದಿನ ಫಲವನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಸಂಬಂಧವಾಗಿ ಚುನಾವಣಾ ಅಧಿಕಾರಿಗಳು, ಈ ಸಭೆಯ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀ ಕಣ್ಣಪ್ಪ ಸರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, PWD ಎಲ್ಲರಿಗೂ ಸ್ವಾಗತ. ಹಾಗೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ನೇತ್ರಮ್ಮ ಅವರು ಸಹ ಸ್ವಾಗತ. ಹಾಗೆ ನಮ್ಮ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ನಮ್ಮ PWD ಇಲಾಖೆಯ ಸಹಾಯಕ ಅಧಿಕಾರಿಗಳು ಎಲ್ಲರನ್ನೂ ಸಹ
ಮೇಡಮ್.
ಎಲ್ಲರನ್ನೂ ಸಹ ಸ್ವಾಗತಿಸ್ತಾ ಈ ಒಂದು ಸಭೆಯನ್ನು ಪ್ರಾರಂಭ ಮಾಡಬೇಕಂತ ಮಾನ್ಯರನ್ನು ಕೇಳ್ಕೊಳ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ ವಂದಿಸುತ್ತಾ, ಶ್ರೀ ಎಸ್.ಕೆ. ಕಣಮಪ್ಪ ಅಂತ ನನ್ನ ಹೆಸರು. ನಾನು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಇಲ್ಲೇ PWD Honnahalli ಮತ್ತು ನ್ಯಾಮತಿ ಉಪವಿಭಾಗದಲ್ಲಿ ಸುಮಾರು 2.5, 2.75 ವರ್ಷದಿಂದಲೂ ಸೇವೆ ಸಲ್ಲಿಸುತ್ತೇನೆ. ನಿಮ್ಮ ರೋಸ್ಟರ್ ಪ್ರಕಾರ ಚಟ್ನಳ್ಳಿ, ಫಲವನಹಳ್ಳಿ, ಸೋಗಿಲು ಆ ಭಾಗದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಒಳಪಟ್ಟಿರೋದ್ರಿಂದ ನಾವು ಫಲವನಹಳ್ಳಿಯಲ್ಲಿ 13-6-2025ರಂದು ಇವತ್ತು ನಾವು ಫಲವನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ನಾವು ಚುನಾವಣೆಯನ್ನು ಪ್ರಾರಂಭ ಮಾಡಿದ್ದೀವಿ. 11:30ಕ್ಕೆ ನಾವು ಪ್ರಾರಂಭ ಮಾಡಿ ನಾಮಪತ್ರವನ್ನು ಕೊಟ್ಟಿರ್ತೇವೆ. 11:45ಕ್ಕೆ ನಾಮಪತ್ರವನ್ನು ಹಿಂತೆಗೆದು ಸ್ಕ್ರೂಟಿನಿ ಮಾಡಿ ಫೈನಲ್ ಮಾಡಿರ್ತೇವೆ. ಈ 12 ಗಂಟೆ ಒಳಗೆ ಅಧಿಕೃತವಾಗಿ ನಾವು ಅಭ್ಯರ್ಥಿಗಳು ಯಾರು, ಏನು, ಎತ್ತ ಅಂತ ನಾವು ಅನೌನ್ಸ್ ಮಾಡಬೇಕು. ಸರ್ವ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ. ನಮ್ಮ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನೇತ್ರಮ್ಮನವರು ಸಹ ವೇದಿಕೆ ಮೇಲಿದ್ದಾರೆ. ಈಗ ನನ್ನ ಪಾಲಿಗೆ ಬಂದದ ಪ್ರಕಾರ 13-6-2025ರಂದು ಇಲ್ಲಿ ಫಲವನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥ ಶ್ರೀಯುತ ನಾಗೇಶ್ ನಾಯ್ಕರವರು, ನಾಗೇಶ್ ನಾಯ್ಕರವರು ಅವರೊಬ್ಬರೇ ಬಂದಿರೋದ್ರಿಂದ ದಯಮಾಡಿ ಆ ವೇದಿಕೆ ಮೇಲೆ ಬಂದು ಈ ಸ್ಥಾನವನ್ನು ಸ್ವೀಕಾರ ಮಾಡಬೇಕು. ಅಧ್ಯಕ್ಷರಾಗಿ ಈ ಸಮರ್ಥವಾಗಿ ಈ ಕಾರ್ಯವನ್ನು ನೆರವೇರಿಸ್ಕೊಂಡು ಹೋಗಬೇಕು ಅಂತ ನಾನು ಸರ್ವ ಸದಸ್ಯರಲ್ಲಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ಪಂಚಾಯತಿಯ ಫಲವನಹಳ್ಳಿಯಿಂದ ಆಯ್ಕೆಯಾಗಿರ್ತಾರೆ. ಅವರು ಒಬ್ಬರೇ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ನಾನು ಘಂಟಾಘೋಷ ಹೇಳಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲ ಸರ್ವ ಸದಸ್ಯರು ಸಹ ಒಪ್ಪಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಅವರು ಈ ಆಸೀನವಾಗಿ ಈ ವೇದಿಕೆ ಮೇಲೆ ಅಲಂಕರಿಸಬೇಕು. ಈ ಸಂಬಂಧಪಟ್ಟಂತ ಏನು ಮುಂದೆ ಮಾತಾಡ್ತೀನಿ ಆಮೇಲೆ, ಈ ಗ್ರಾಮ ಪಂಚಾಯತಿ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಸರ್ವ ಸದಸ್ಯರ ಬಗ್ಗೆ ಆಮೇಲೆ ಮಾಡೋಣ. ಅವರು ಈ ಸ್ಥಾನವನ್ನು, ಅಧ್ಯಕ್ಷ ಸ್ಥಾನವನ್ನ ದಯಮಾಡಿ ಸ್ವೀಕಾರ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ಇದು ಫಸ್ಟ್ ಆದ್ಯ ಕರ್ತವ್ಯ ಒಂದು ಕೊಡಪ್ಪ. ಒಂದು ಫೋಟೋ ಮಾಡ್ಕೊಳ್ರಿ ಫಸ್ಟ್ ಸಾಹೇಬ್ರೆ. ಉಪಾಧ್ಯಕ್ಷರು.
ನಾಲ್ಕು.
ಇದೀಗ ತಾನೇ ಸಾಹೇಬರು ಸಹ ಬಂದರು, ನಮ್ಮ ಹಿರಿಯರು ಪ್ರಕಾಶ್.
ಮೊನ್ನೆ ತಾನೇ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ಈಗ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ನಾಯ್ಕ ಅವರಿಗೂ ಸಹ
ಮಾಲಾರ್ಪಣೆ ಮಾಡೋಣ.
ಯಾರು?
ಬರ್ರಿ ಸರ್.
ಈ ಒಂದು ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳಾಗಿ ಮತ್ತು ಈ ಒಂದು ಸಭೆಯ ಅಧ್ಯಕ್ಷರಾಗಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಶ್ರೀಯುತ ಕಣ್ಣಪ್ಪ ಸರ್ ಅವರಿಗೂ ಸಹಿತ ಒಂದು ಮಾಲಾರ್ಪಣೆ ಮಾಡ್ತಾರೆ.
ನಾಗೇಶ್ ನಾಯ್ಕ್ ಅವರೇ, ನಮ್ಮ ಹಿರಿಯರಂತ ಅವರೇ, ನಮ್ಮ ಸ್ನೇಹಿತರೆ, ದಯಮಾಡಿ ಯಾವುದೇ ಮನಸ್ತಾಪ ಇಟ್ಕೊಂಬಕ್ ಹೋಗ್ಬೇಡಿ. ಸ್ವಲ್ಪ ಸರ್ಕಾರಿ ಕೆಲಸ ಕೊಟ್ಟಿದ್ದೀವಿ, ಸಮರ್ಥವಾಗಿ ನಿರ್ವಹಿಸಬೇಕು, ಗುರಿ ಮುಟ್ಟಬೇಕು. ನನಗನ್ಸಿದ್ದು ಹಿಂಗೆ ಪ್ರಕಾಶ್ ಅವ್ರಿಗೆ ಹೇಳಿದೆ, ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಾಗ ಭಾಳ ಅವ್ಯವಸ್ಥೆ ಆಗಿತ್ತು, ಆಫೀಸ್ ಇರಲಿಲ್ಲ, ಬಿಲ್ಡಿಂಗ್ ಇರಲಿಲ್ಲ. ಇವರೆಲ್ಲ ಶ್ರಮ ಹೋರಾಟ ಮಾಡಿ ಇದೊಂದು ಪರ್ಮನೆಂಟ್ ಬಿಲ್ಡಿಂಗ್ ಮಾಡಿಕೊಂಡು ಹಂಗೆ ಉನ್ನತವಾಗಿ ಒಂದೊಂದೇ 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 ಹೆಜ್ಜೆ ಮುಂದ್ಕೊಂಡು ಹೋಗ್ಬೇಕು. ಅದು ಇದ್ದುದೇನೆ, ಸರ್ಕಾರದಿಂದ ಅನುದಾನ ಒಂದು ಟೈಮ್ ಬರುತ್ತೆ, ಒಂದು ಟೈಮ್ ಬರೋದಿಲ್ಲ. ಆದ್ದರಿಂದ ನಿಮ್ಮ ಅಭಿವೃದ್ಧಿಗೆ ಯಾವುದೇ ಪಕ್ಷ ಭೇದವನ್ನು ಮರೆತು, ನಮ್ಮ ಸ್ನೇಹಿತರು ಇರ್ಬೋದು, ಫಸ್ಟ್ ಟೈಮ್ ಬಂದಾಗ ನಾನು ಅವ್ರಿಗೆ ಹೇಳಿದೆ, ಪಕ್ಷ ಭೇದವನ್ನು ಮರೆತು ಯಾವುದೇ ರೋಡ್ ಇರ್ಬೋದು, ರಸ್ತೆ ಇರ್ಬೋದು, ಬ್ರಿಡ್ಜ್ ಕಂಬ ಪಿಕಪ್ ಬಂದಾರ, ಯಾವುದೇ ಅಭಿವೃದ್ಧಿ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಯಾವುದೇ ಕೆಲಸಗಳಿಗೆ ಹೋರಾಟ ಮಾಡಿ, ನಾವು ಜೊತೆಗಿರ್ತೀವಿ, ನಿಮ್ಮ ಕೈ ಜೋಡಿಸ್ತೀವಿ. ಏನಾದರೂ ಅಂಥದ್ದು ಏನಾದ್ರು ಇದ್ದರೆ ಯಾವುದೇ ವಿಚಾರಕ್ಕೂ ಸ್ಪಂದಿಸಿದ್ರೆ ಕರೆದು ನಮ್ಗೆ ಬರ್ತೀವಿ. ದಯಮಾಡಿ ಸಮರ್ಥವಾಗಿ ನಡೆಸ್ಕೊಂಡು ಹೋಗಿ. ಅವ್ರ ನೇತ್ರಮ್ಮವ್ರಿಗೂ ನಾನು welcome ಮಾಡಿದೆ, ನಿಮಗೂ welcome ಮಾಡಿದ್ದೀನಿ. ದಯಮಾಡಿ ಸಮರ್ಥವಾಗಿ ಯಾವುದೇ ಮಾತು ಇರಲಿ, ನಿಮ್ಮ ಮನೆಯಲ್ಲಿ ಏನಾದರೂ ಮಾಡಬೇಕು ಇಲ್ಲ, ಸಮರ್ಥವಾಗಿ ನೆರವೇರಿಸ್ಕೊಂಡು ಹೋಗಿ. ಸಮರ್ಥ ಪಾಪ ಕಟ್ಟಿದ್ದೀರ, ಬಿಲ್ಡಿಂಗ್ ಕಟ್ಟಿದ್ದೀರ, ಏನೋ ಒಂದು ಒಳ್ಳೆ ಸ್ಥಾನದಲ್ಲಿದೆ ಫಲವನಹಳ್ಳಿ ಘಾಟೆ, ವೆರಿ ಗುಡ್. ಹಿಂದೆ ನೇಮ್ ಇದ್ದಂಗಿಲ್ಲ, ಒಳ್ಳೆ ನೇಮ್ ಇದೆ, ಸಮರ್ಥವಾಗಿ ನೆರವೇರಿಸ್ಕೊಂಡು ಹೋಗ್ಬೇಕಾಗಿ ನಾನು ತಮ್ಮನ್ನು ಕೇಳ್ತೀನಿ.
ಪಂಚಾಯತಿ ಮಾಜಿ ಅಧ್ಯಕ್ಷ ಅಂತ ಶ್ರೀಯುತ ಕಿರಣ್ ಅವರು
ನಾಲ್ಕು ಮಾತಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಬರೀ ಕೊಡಿ. ಮಾತಾಡು.
ಇವತ್ತಿನ ಈ ಸುಂದರ ಕಾರ್ಯಕ್ರಮದ ನೂತನ ಅಧ್ಯಕ್ಷರಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಇರ್ತಕ್ಕಂಥ ಶ್ರೀಯುತ ನಾಗೇಶ್ ನಾಯ್ಕ ಅವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನೇತ್ರಮ್ ಅವರೇ, ಹಾಗೂ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಯಾವುದೇ ವಿಘ್ನ ಬಾರದಂತೆ ನಿರ್ವಿಘ್ನವಾಗಿ ನೆರವೇರಿಸಿಕೊಟ್ಟಂತಹ ಶ್ರೀಯುತ PW engineer ಆದಂತಹ AW ಆದಂತಹ ಶ್ರೀಯುತ ಕರ್ಮ ಪ್ರಸಾದ್ ಅವರೇ ಹಾಗೂ ಅವರ ತಮ್ಮ ಸಿಬ್ಬಂದಿ ಅವರೇ, ಅವೆಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ, ನಾವು ಈ ಒಂದು
ಬರ್ರಿ.
ಬರೀ ಹರಿಯುವಂತ ನೀರು ಈ ಒಂದು ಗ್ರಾಮ ಪಂಚಾಯತ್ಗಳಲ್ಲಿ ಇದೊಂದು ಹರಿಯುವ ನೀರಿದ್ದಂಗೆ. ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಅವಧಿಯಲ್ಲಿ ಬದಲಾವಣೆ ಆಗ್ತಿರ್ತಾರೆ. ಅದೇ ತರ ಇವತ್ತು ನಮ್ಮ ಪ್ರಕಾಶ್ ನಾಯಕರ ಅಧ್ಯಕ್ಷತೆಯಲ್ಲಿ ಒಂದು ನಿರ್ವಿಘ್ನವಾಗಿ ನಮ್ಮ ಎಲ್ಲ ಕಾರ್ಯಗಳನ್ನ ನೆರವೇರಿಸಿಕೊಟ್ರು. ನಂತರ ಇವತ್ತು ನಮ್ಮ ನಾಗೇಶ್ ನಾಯಕ್ ಅವರಿಗೆ ಈ ಒಂದು ಅವಕಾಶವನ್ನ ದೊರಕಿಸ್ಕೊಟ್ಟಿದೀವಿ. ಇದು ಸರ್ಕಾರದ ಕೆಲಸವನ್ನ ನಾವು ದೇವರ ಕೆಲಸ ಅಂತ ಹೇಳಿ ತಿಳಿದು ಈ ಒಂದು ಕೆಲಸದಲ್ಲಿ ನಾವು ನಮ್ಮ ಅಧ್ಯಕ್ಷತೆಯ ಅವಧಿಯಲ್ಲಿ ನಾವು ಏನನ್ನ ಕೆಲಸ ಮಾಡಿದ್ವಿ ಅನ್ನೋದನ್ನ ನಾವು ಅಚ್ಚಳಿಯದಾಗಿ ಒಂದು ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಕೇಳ್ತೀನಿ. ಹಾಗೆ ಈ ಒಂದು ನಮ್ಮ ಈ ಇಂಟೀರಿಯರ್ ಗ್ರಾಮ ಪಂಚಾಯತಿ ಆದ್ರೂ ಸಹ ನಾವೊಂದು ಈ ನಮ್ಮ ಅವಧಿಯಲ್ಲಿ ಈ ಒಂದು ಇನ್ನೇನು ಕೆಲವೇ ಒಂದು 6-7 ತಿಂಗಳಲ್ಲಿ ನಮ್ಮ ಅವಧಿ ಮುಕ್ತಾಯ ಮುಗಿಯಲಿಕ್ಕೆ ಬರ್ತಾ ಇದೆ. ನಾವೆಲ್ಲರೂ ಸಹ ಈ ಒಂದು ಅವಧಿಯಲ್ಲಿ ಯಾವುದೇ ಪಕ್ಷ ಭೇದ ಮಾಡದೆ, ಏನೋ ಫಸ್ಟ್ ಸ್ಟಾರ್ಟಿಂಗ್ 2001ರಲ್ಲಿ ನಾವೇನು ಚುನಾವಣಾ ನಾವು ಸದಸ್ಯರಾಗಿ ಆಯ್ಕೆ ಆಗಿ ಬಂದಾಗ ಮಾತ್ರ ನಮಗೂ ಈ ರೀತಿ ಗೊತ್ತಿರ್ಲಿಲ್ಲ. ನಾವ್ ಯಾರನ್ನೋ ಇನ್ನೊಬ್ರು ಮಧ್ಯದವ್ರ ಮಾತು ಕಟ್ಕೊಂಡು ಆ ಪಕ್ಷ ಈ ಪಕ್ಷ ಅನ್ನೋ ಒಂದು ಗೊಂದಲಕ್ಕೀಡಾಗಿದ್ ಬಿಟ್ರೆ ಆ ನಂತರ ದಿನಗಳಲ್ಲಿ ನಾವು ಯಾವುದೂ ಸಹ ಪಕ್ಷ ಪಾರ್ಟಿ ಅಂತ ಹೇಳಿ ಇಲ್ಲಿವರೆಗೂ ಮಾಡಿಲ್ಲ, ಮುಂದೂ ಸಹ ಮಾಡೋದಿಲ್ಲ. ನೆಕ್ಸ್ಟ್ ಮುಂದಿನ ಸದಸ್ಯನ ನಾವ್ ಯಾರು ಈ ಬಾಡಿಯಲ್ಲಿ ಇದ್ದಂತರ ಯಾರು ನೆಕ್ಸ್ಟ್ ಸದಸ್ಯರಾಗಿ ಬಂದ್ರೆ ಈ ತರ ಆಗ್ಲಿಕ್ಕೂ ಬಿಡೋದಿಲ್ಲ ಅಂತೇಳಿ ಭರವಸೆ ನೀಡ್ತಾ ಈ ಒಂದು ಸುಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಂತ ಒಂದು ಅವಕಾಶದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಐದು ಹಳ್ಳಿಗೂ ಒಳ್ಳೆ ಹೆಸರನ್ನ ತಂದು ಈ ಒಂದು ಎಲ್ಲಾ ಸದಸ್ಯರು ಸಹ ಒಳ್ಳೆ ಗೌರವವನ್ನು ತಂದು ತಮ್ಮ ಅವಧಿಯಲ್ಲಿ ಉತ್ತಮವಾದಂತಹ ಒಂದು ಸೇವೆಯನ್ನ ಮಾಡಿ ಈ ಒಂದು ಸೇವೆಯಲ್ಲಿ ತಮಗೆ ತಮ್ಮ ಅದೇನಾದ್ರು ಸಹಕಾರ, ಸಲಹೆ ಸಹಕಾರ ಅವ್ರು ಏನಾದ್ರು ಕೇಳಿದ್ದೇ ಆಗಿದ್ದಲ್ಲಿ ನಮಗೆ ತಿಳಿದಂತಹ ನಮ್ಮ ಜ್ಞಾನಕ್ಕೆ ಬಂದಂತಹ ಕೆಲವು ಸಲಹೆ ಸಹಕಾರಗಳನ್ನ ನಾವು ಯಾವ ಸಂದರ್ಭದಲ್ಲಾದ್ರೂ ಸಹ ಕೊಡ್ಲಿಕ್ಕೆ ರೆಡಿಯಾಗಿದ್ವಿ. ಈ ಹಿಂದೆ ನಮ್ಮ ಪ್ರಕಾಶ್ ನಾಯ್ಕ ಸಹ ಈಗ ಒಂದು 7 ತಿಂಗಳು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ಉತ್ತಮ ರೀತಿಯಾಗಿ ಅವರು ಸಹ ಈ ಒಂದು ಅಧ್ಯಕ್ಷತೆಯನ್ನ ನಮ್ಮ ಪಂಚಾಯತಿ ಪರವಾಗಿ ನಿರ್ವಹಿಸಿದರು. ಅವರ ಅವಧಿಯಲ್ಲಿ ನಾವು ಈ ಒಂದು ಚೇಂಬರ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಈ ಪೀಠೋಪಕರಣಗಳ ವ್ಯವಸ್ಥೆ, ಇನ್ನಿತರ ವ್ಯವಸ್ಥೆಗಳನ್ನ ನಾವು ಒಂದು ಸ್ಟ್ರಕ್ಚರ್ ಮಾಡ್ಕೊಂಡಿದ್ವಿ. ಈಗ ನಮ್ಮ ನಾಗೇಶ್ ನಾಯ್ಕರ ಅಧ್ಯಕ್ಷತೆಯಲ್ಲಿ ನಮಗೆ ಮುಂದೆ ಒಂದು ಕಾಂಪೌಂಡ್ ಮತ್ತೆ ಈ ಒಂದು ಬಿಲ್ಡಿಂಗ್ ಒಂದು ಸುಣ್ಣ ಬಣ್ಣದ ಒಂದು ಅವಶ್ಯಕತೆ ಇದ್ದು ಅದನ್ನು ಸಹ ಆದಷ್ಟು ಬೇಗ ನೆರವೇರಿಸಿ ಮುಂದಿನ ದಿನಗಳಲ್ಲಿ ಅವರ ಕಾರ್ಯಗಳು ಇನ್ನೂ ಸುಗಮವಾಗಿ ನಡೀಲಿ ಅಂತ ಹೇಳಿ ಅವ್ರಿಗೆ ಆಶಿಸ್ತಾ ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ತಿಳಿಸ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಮಾತು.
ಆಗಿ ನಮ್ಮ ಸೇವಾಲಾಲ್ ಮರಿಯಮ್ಮ ಯಾಡಿಯ ಪಾದಕ್ಕೆ ನಮಿಸುತ್ತಾ, ಇಂದಿನ ದಿನ ನ್ಯಾಮತಿ ತಾಲೂಕು ಕುಲಾವಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷ ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ನನ್ನ ಕುಲಬಾಂಧವರಾದ ನಾಗೇಶ್ ನಾಗ್ರೆ ಹಾಗೂ ನಮ್ಮ ಇದೇ ಪಂಚಾಯಿತಿಯ ಉಪಾಧ್ಯಕ್ಷರಾದ ನೇತ್ರಕ್ಕನವರೇ,
ಏ ಬಾ, ಇದಾಯ್ತು ಬಾ, ಘೋಷಣೆ ಆಯ್ತು ಬಾ. ನಾ ಪ್ರವೀಣ.
ನನಗೆ ಒಂದು ಸರ್ತಿ ಯಾಕೋ ನೆನಪಾಗ್ತು, ನಾವು ಆಯ್ಕೆಯಾಗಿ 5 ವರ್ಷದಿಂದ ಬಹುಶಃ ಒಂದು 5-6 ಚುನಾವಣೆ ನಡೆದಿರ್ಬೋದು. ಆ ಚುನಾವಣೆಯಿಂದಲೇ ನಮ್ಮ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆದ ಕಣ್ಣಪ್ಪ ಸರ್ ಪದೇ ಅವರೇ ಇಷ್ಟು ಈವರೆಗೂ ಈ ಅವಧಿವರೆಗೂ ಕೊನೆಯವರೆಗೂ ಯಾವ ಚುನಾವಣೆ ನಡೆದ್ರು ಈ ಚುನಾವಣೆಗೂ ಸಹ ಅವರೇ ಬಂದರೆ ಅವರಿಗೂ ಮೊಟ್ಟ ಮೊದಲಾಗಿ ನನ್ನ ವೈಯಕ್ತಿಕವಾದ ನಮಸ್ಕಾರಗಳನ್ನು ಹೇಳ್ತೀವಿ. ಹಾಗೂ ನಮ್ಮ ಕೇಂದ್ರ ಬಿಂದು ಮತ್ತು ನಮಗೆ ಮಾರ್ಗ ಸೂಚಕರಾದ ನಮಗೆ ಏನೇ ಒಂದು ಮಾರ್ಗದರ್ಶನ ತೋರಿಸ್ಬೇಕಂದ್ರೆ ನಮ್ಮ ಈ ಪಂಚಾಯತಿಯ PDO ಆದ ಸೋಮಣ್ಣನವರೇ ಹಾಗೂ ನಮ್ಮ ಇನ್ನೊಬ್ಬ ಮೇಡಮ್
PW Deepa.
Deepa ಅವರು ಸಹ ನಮ್ಮ ಕಣ್ಣಪ್ಪ ಸರ್ ಜೊತೆಗೆ ಯಾವಾಗಲೂ ಸಹ ಸಹಕಾರ ಕೊಟ್ಟು ಯಾರೇ ಒಂದು ನಮ್ಮ ಚುನಾವಣೆ ಆದ್ರೆ ಅವರು ಸಹ ಈ ಚುನಾವಣೆಗೂ ಸಹ ಬಂದಿದ್ದಾರೆ, ಅವರಿಗೂ ಸಹ ಅವರಿಗೂ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಇನ್ನೊಬ್ಬ ಸದಸ್ಯರಾದ ಕೋಡಿಕೊಪ್ಪ ಕಂಚಿನ ಪ್ರೀತಿಯವರೇ ಹಾಗೂ ಮಾಜಿ ಅಧ್ಯಕ್ಷರು ಈಗ ಹಾಲಿ ಸದಸ್ಯರಾದ ನಮ್ಮ ಗಂಜಿನಹಳ್ಳಿಯವರ ಅನಿತಾಕ್ ಅವರೇ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ಜಯಶ್ರೀ ಅಕ್ಕ ಅವರೇ ಹಾಗೂ ನಾವು ಬೇರೆ ಪಾರ್ಟಿ ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪಕ್ಷ ಬಂದಾಗ ಹೊಡೆದಾಟ ಮಾಡ್ತೀನಿ, ಎಲ್ಲದಕ್ಕೂ ರೆಡಿ ಇರ್ತೀನಿ ನಾನು. ಆದರೆ ಕೆಲವು ಸಮಯದಲ್ಲಿ ಪಂಚಾಯತಿಲಿ ಬಂದಾಗ ನನಗೆ ಎಷ್ಟೇ ಅವ್ರು ಇದ್ದರು ವಿರುದ್ಧ ಇದ್ದರು ಗೌರವ ಕೊಟ್ಟು ನನ್ನ ಸ್ನೇಹಿತಾಗಿ ನನ್ನ ತಮ್ಮನಾಗೆ ಇದ್ದ ಗೋವಿಂದರಾಜ್ ಅವರೇ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ಪ್ರವೀಣ್ ಅವರೇ ಹಾಗೂ ನಮ್ಮ ಹಿರಿಯರು ನನ್ನ ತಂದೆ ಸ್ಥಾನ ಇದ್ದ ನಟರಾಜಣ್ಣವರೇ, ಇಂದಿನ ನೂತನವಾಗಿ ನಾಗೇಶ್ ಅವರು ಅಧ್ಯಕ್ಷ ಸ್ಥಾನವನ್ನು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ನಾವು ಇಷ್ಟು ದಿನ 5 ವರ್ಷ ಆಯಿತು, 4 ವರ್ಷದ 4 ತಿಂಗಳು ಆಯ್ತು, ಇನ್ನು 8 ತಿಂಗಳು ಉಳಿದಿದೆ. ಆದರೂ ನಿಜಾಗ್ಲೂ ನಮ್ಮ ಸಾಧನೆಗಳು ಸಾಹೇಬರು ನನಗೆ ಮುಂಚೆ ಬಂದಾಗಲೇ ಅವರೊಂದು ಮಾತು ಹೇಳಿದರು, ಅದು ನನ್ನ ಎದೆಗೆ ತಟ್ಟಂಗಾಯ್ತು. ಇಷ್ಟು ವರ್ಷ ಹಿಂದೆ ನಮ್ಮ ಅಣ್ಣನೂ ಅಧ್ಯಕ್ಷರಾಗಿದ್ದರು, ನಮ್ಮ ಅಣ್ಣನೂ ಸಹ 5 ವರ್ಷ ಮೆಂಬರ್ ಆಗೋದ್ರು, ಅವರು ಸಹ ಫಲವಣಲ್ಲಿ ಅಲ್ಲೇ ಗ್ರಾಮ ಪಂಚಾಯತಿ ನಡೆಸ್ಕೊಂಡು ಅವರು ಭಾಳ ಹೋರಾಟ ಮಾಡಿದ್ರು. ಅವರಿಗೂ ಸಹ ಒಂದು ಜಾಗ ಕರೆಕ್ಟಾಗಿ ಸಿಗಲಿಲ್ಲ. ನಮ್ಮ ಪುಣ್ಯ ಏನೋ, ನಮ್ಮ ಸೇವಾಲಾಲ ಮರಿಯಮ್ಮ ತಾಯಿ ಆಶೀರ್ವಾದ ಏನೋ, ಒಂದು ಜಾಗ ತಗೊಂಡು ಈ ಪ್ಲೇಸನ್ನು ಇಲ್ಲಿ ನಾವು ನೂತನವಾಗಿ ಒಂದು ಪಂಚಾಯತಿ ಕಟ್ಟಿ ಹಾಗೂ ನಮ್ಮ ಈ ಪಂಚಾಯತಿ ಏನೇನು ಬೇಕು ಸೌಲಭ್ಯಗಳು, ನಮ್ಮಲ್ಲಿ ಏನೇನು ಅಡಚಣೆಗಳು ಭಾಳ ಇದ್ವು, NRGಗಳಾಗಲಿ ಯಾವ್ದಾಗಲಿ ಅವೆಲ್ಲ ನಾನು ಸರಿಪಡಿಸ್ಕೊಂಡು ನಮ್ಮ ಅವಧಿಯಲ್ಲಿ ಕೆಲವು ಊರಲ್ಲಿ ಕೆಲಸಗಳು ಆಗಲಿಲ್ಲ ಅಂದ್ರೂ ಸಹ ನಾವು ಇಲ್ಲಿನ ಪಂಚಾಯತಿಯನ್ನು ಕಟ್ಟಿ ನಮ್ಮ ಅನುದಾನವನ್ನು ಇಲ್ಲೇ ಬಳಸ್ಕೊಂಡು ಕೆಲವರಿಗೆ ಬೈತಾರೆ ಕೆಲವು ಮೆಂಬರ್, ಏ ನೀವೇನು ಮಾಡಲಿಲ್ಲ ಅಂದ್ರು. ಆದ್ರೂ ನಾವು ಶಾಶ್ವತವಾಗಿ ಒಂದು ಪಂಚಾಯತಿ ಎಲ್ಲ ಕಟ್ಟಿದೀವಲ್ಲ, ಇದೇ ಸಾಕು ನಾವು ನಮಗೆ. ನಾವು 10 ಜನ ಸದಸ್ಯರು ಎಲ್ಲರೂ ಸೇರಿ ನಾವು ಈ ಪಂಚಾಯತಿಯನ್ನು ಕಟ್ಟಿ ನಮಗೆ ಏನೇನು ಬೇಕು ಇಲ್ಲಿ ಪೀಠೋಪಕರಣ ಆಗಲಿ, ಒಂದು ನಮಗೆ ಬಹಳ ಅವಶ್ಯಕತೆ ಇತ್ತು. ನನ್ನ ಅಧ್ಯಕ್ಷತೆಯಲ್ಲಿ ಎಲ್ಲ ಕಡೆ ಕಳ್ತನ ಆಗೋದು, ಅವು ಆಗೋದು ಆಗ್ತದೆ. CC ಕ್ಯಾಮ್ರಾದೊಂದು ಬಹಳ ಅವಶ್ಯಕತೆ ಇತ್ತು ಸರ್. ಅವಾಗ ನಾನು ಮೊನ್ನೆ ಇದೇ ಟೈಮಲ್ಲಿ SBI ಬ್ಯಾಂಕಲ್ಲಿ ದರೋಡೆ ಆಯಿತು, ಎಷ್ಟೋ ಕೋಟಿ ಬಂಗಾರನ ದರೋಡೆ ಆಯಿತು. ಆವಾಗ ನನಗೆ ನಾನು ಆ ಟೈಮಲ್ಲಿ ನಾನು ಅಧ್ಯಕ್ಷ ಸ್ಥಾನ ಇದ್ದೆ. ಅವಾಗ ನನಗೆ ಒಂದೇ ಒಂದು ಕ್ಷಣ ನೆನಪಾಗಿದ್ದು, ನಾನು ಎಲ್ಲೋ ತಪ್ಪು ಮಾಡ್ತಾ ಇದ್ದೀನಲ್ಲ, ನಾನೊಬ್ಬ ಅಧ್ಯಕ್ಷ ಆಗಿ, ನಾನೊಬ್ಬ ಅಷ್ಟೊಂದು ದೊಡ್ಡ ಲೀಡರ್ ಆಗಿ ನನ್ನ ಊರು, ನನ್ನ ಇದರಲ್ಲೇ ಪಂಚಾಯತಿಯಲ್ಲೇ CC camera ಹಾಕ್ಸಿಲ್ಲ ಅಂತ ಒಂದು ಗಂಟೆ ನಾನು ಯೋಚನೆ ಮಾಡಿದೆ. ಮಾರನೇ ದಿನನೇ ನಮ್ಮ ಸಾಹೇಬರಿಗೆ ತಕ್ಷಣನೇ ಈ ಸಾರಿ ಹಿಂಗೆ ಮಾಡಬೇಕು, ಮೇಡಮ್ ಇದ್ರು. ಆಮೇಲೆ ಸಾಹೇಬರು ಬಂದು, ಸರ್ CC camera ಏನಾದರೂ ಮಾಡಿ ಮಾಡಲೇಬೇಕು ಸರ್, ಯಾಕಂದ್ರೆ ಇಂಥ ಸಿಟಿಯಲ್ಲೇ ಈಗ ಆಗಿದ್ದಾಗ ನಮ್ಮಲ್ಲಿ ಇಲ್ಲಿ ಮೂಲ ದಾಖಲೆಗಳು ಇರುತ್ತೆ, ಎಲ್ಲಾದ್ರೂ ಒಂದು ಕಳ್ತನ ದಾಖಲೆ ಅದು ಹೋಯ್ತಂದ್ರೆ ಇಡೀ ಅವ್ರದ್ದೊಬ್ಬ ಜೀವನನೇ ಹಾಳಾಗತ್ತೆ ಅಂತ ಹೇಳಿದಾಗ ನಾವೆಲ್ಲ 10 ಜನ ಸದಸ್ಯರು ಮತ್ತೆ ನಮ್ಮ PDO ಆಯ್ತು, ಅದನ್ನ ತಕ್ಷಣನೇ CC ಕ್ಯಾಮ್ರಾವನ್ನು ಅರೇಂಜ್ ಮಾಡಪ್ಪ ಅಂತ ಹೇಳಿದಾಗ ನಮ್ಮವರೇ ನಮ್ಮ ಬ್ರದರೇ ಒಬ್ಬ ಇದ್ರು, ಅವರಿಗೆ ತಕ್ಷಣ ಹೇಳಿ ಒಂದು ವಾರದಲ್ಲಿ CC ಕ್ಯಾಮ್ರಾನ ಅರೇಂಜ್ ಮಾಡಿದೀವಿ ಸರ್. ಹಾಗೆ ಮತ್ತೆ ನಮ್ಮ ಕೆಲವೊಂದು ಪೀಠೋಪಕರಣಗಳಾಗಲಿ, ಕೆಲವೊಂದು ಸಾಮಾನುಗಳಾಗಲಿ ಒಂದೊಂದೇ ಒಂದೊಂದೇ ಮಾಡ್ಕೊಂತ ಬರ್ತಾ ಇದ್ದೀನಿ. ನಾನು ಅಧ್ಯಕ್ಷರಿಗೆ ಒಂದೇ ಒಂದು ಮನವಿ ಮಾಡೋದು, ಏನ್ ನಮ್ಮ ದಿನ ಬಹಳ ದಿನ ಇಲ್ಲ, ಯಾಕಂದ್ರೆ ಅಧಿಕಾರಿಗಳು ತಪ್ಪು ತಿಳ್ಕೋಬಾರ್ದು. ಸುಮ್ಮನೆ ಏನಪ್ಪ ನಾವು ಕೆಲಸಗಳು ನಾವು ಇಲ್ಲಿ ಹೇಳಿ ಫೋನ್ ಮಾಡಿ ಕುತ್ಕೊಂಡ್ರೆ ಕೆಲಸಗಳು ಯಾವುವೂ ಆಗಲ್ಲ. ಏನೇ ಒಂದು ಕೆಲಸ ಇದ್ರು ನಾವು ಬೆನ್ನತ್ಬೇಕು ಅವರಿಗೆ, ರಾತ್ರಿ ಆಗಲಿ ಹಗಲೊತ್ತಾಗ್ಲಿ ನಮ್ಮ ಕೆಲಸ ಆಗೋ ಮಟ್ಟ ಬೆನ್ನತ್ಬೇಕು. ಈಗ ನಮಗೆ ನಮ್ಮ ಪ್ರವೀಣ್ ಹೇಳಿದ್ರೆ ಒಂದೇ ಒಂದು ಅವಶ್ಯಕತೆ ಇರೋದು ಕಾಂಪೌಂಡಿಂದು ಎಲ್ಲ ಮಾಡಿದೀವಿ. ತಮ್ಮ ಅವಧಿಯಲ್ಲಿ ಒಂದು ಒಳ್ಳೆಯ ಕಾಂಪೌಂಡ್ ಆಗಿ ನಮ್ಮ ಈ ಬರೋ ಮೆಂಬರ್ಗಳಾಗಲಿ, ಇಲ್ಲಪ್ಪ ಹಿಂದೆ ಎಲ್ಲ ಮಾಡಿ ನಮಗೆ ಒಳ್ಳೆಯ ಜಾಗವನ್ನು ಕೊಟ್ಟು ಹೋಗಿದ್ದಾರೆ ಅಂತ ಹೇಳಿ ನಮ್ಮ 10 ಜನನು ನಮ್ಮ ಹೆಸರು ಅಜಮರ್ ಅಂತ ಹಿಂಗೆ ಇರುತ್ತಲ್ಲ ಆ ಥರ ಇರ್ಬೇಕಂತ ಹೇಳಿ ನನ್ನ ಒಂದು ಕೋರಿಕೆ ಇದು. ಹಾಗಾಗಿ ಮುಂದಿನ ದಿನದಲ್ಲಿ ಒಳ್ಳೆಯ ಕೆಲಸ ಮಾಡ್ಕೊಂಡು ನಾವೇನು 9 ಜನ 10 ಜನ ಸದಸ್ಯರಿರಲ್ಲ, ಯಾವುದೇ ಕೆಲಸಗಳಾಗಲಿ ಏನೇ ಆಗಲಿ ಅಡಚಣೆಗಳಿಲ್ಲದೆ ಒಬ್ಬರೊಬ್ಬರು ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಅದು ಹೇಗೆ ಮಾಡಬೇಕು, ಇದು ಹೇಗೆ ಮಾಡಬೇಕು, ತಮ್ಮ ತಮ್ಮ ಊರಿಂದು. ಈಗ ಫಲವಳ್ಳಿ ಬಂದಾಗ ಫಲವಳ್ಳಿ ಸದಸ್ಯರು ಕೂರಿಸ್ಕೋಬೇಕು, ಆ ಇದೆ ಸಮಸ್ಯೆ ಇದೇ ಬಗೆಹರಿಸೋದು ಹೇಗಪ್ಪ ಅಂತ ಅದನ್ನು ಕೇಳ್ಕೋಬೇಕು. ಆಗ ಗಂಜಿನಹಳ್ಳಿ ಮುಷನಾಳರು ಆಯಾ ಮೆಂಬರನ್ನು ಬಿಟ್ಟು ಮಾಡಿದೆ ಅಂದ್ರೆ ಅದು ನಮ್ಮ ದೊಡ್ಡ ತಪ್ಪದು. ಯಾಕಂದ್ರೆ ಅವರಿಗೆ ನೂರಾರು ಜನ ಅವರಿಗೆ ಆಯ್ಕೆ ಮಾಡಿ ಕಳಿಸಿರ್ತಾರೆ, ಅದನ್ನು ಬಿಟ್ಟು ನಾವು ಯಾವುದೇ ಒಂದು ಕಾರ್ಯಗಳಾಗಲಿ ಕೆಲಸಗಳನ್ನು ಮಾಡೋದು ತಪ್ಪು. ಎಲ್ಲರನ್ನ ಕೂರಿಸಿ ಒಳ್ಳೆಯ ಕೆಲಸಗಳು ಮಾಡೋಣ, ಇರೋ ಬರೋ ದಿನದಲ್ಲಿ ಇನ್ನೂ ನಾವು ನಮ್ಮ ಪಂಚಾಯತಿ ಒಳ್ಳೆಯ ಹೆಸರು ಮಾಡೋಣ ಅಂತ ಹೇಳ್ಕೊಂತ ಈ ಟೈಮಲ್ಲಿ ನಾನು ಎಲ್ಲರಿಗೂ ನಾನು ಕೈ ಜೋಡಿಸ್ತಾ, ಕೈ ಮುಗಿತಾ, ನನ್ನ ಇವತ್ತು ನಮ್ಮ ಅಧ್ಯಕ್ಷರಿಗೆ ನನ್ನ ಈ ಗ್ರೀನ್ ಇಂಕ್ ಇದೆಯಲ್ಲ, ಎಲ್ಲರಿಗೂ ಸಿಗಲ್ಲ ಅದು. ಎಂತ ಸಿಎಂ ಆ ಸಿಎಂ ಬಿಟ್ರೆ ಯಾವ ಅಧಿಕಾರಿಗಳಿಗೂ ಈ ಗ್ರೀನ್ ಇಂಕ್ ಇಂದು ಬಹಳ ದೊಡ್ಡ ಮಹಿಮೆ. ಹಾಗಾಗಿ ಇವತ್ತು ನಾನು ಈ ಗ್ರೀನ್ ಇಂಕ್ ಅನ್ನ ಪೆನ್ ಅನ್ನು ನಮ್ಮ ಅಧ್ಯಕ್ಷರಿಗೆ ಉಡುಗೊರೆಯಾಗಿ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮರಿಯಮ್ಮ, ಇವತ್ತು ನಾನು ಈ ಸ್ಥಾನ ಕುತ್ಕೋಬೇಕಂದ್ರೆ ಮತ್ತು ಮಾಜಿ ಅಧ್ಯಕ್ಷರಾದ ಪ್ರಕಾಶ್ ನಾಯ್ಕರವರೇ, ನಟರಾಜಪ್ಪರವರೇ, ಹಿರಿಯ ಮನುಷ್ಯರಾದ ಮಾಜಿ ಅಧ್ಯಕ್ಷರಾದ ಪ್ರವೀಣ್ ಅವರೇ, ಮಾಜಿ ಅಧ್ಯಕ್ಷರಾದ ಗೋವಿಂದರಾಜ್ ಅವರೇ, ಉಪಾಧ್ಯಕ್ಷರೇ, ಮತ್ತು ನಮಗೆ ಫಸ್ಟಿಂದ ಇದ್ದಾಗ ನಮ್ಮ ಪ್ರೀತಿ ಮೇಡಮ್ ಅವರು ಚೆನ್ನಾಗಿದ್ದರು. ಏನೀಗ ಮದುವೆ ಮಾಡಿ ಕೊಟ್ಟ ಮೇಲೆ ಅಮಿತ್ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಾದ ಅನಿತಮ್ಮ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಾದ ಜಯಶೇಖರ್ ಅವರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸೋಮಣ್ಣ ಅವರಿಗೆ ಎಲ್ಲರಿಗೂ ನಮಸ್ಕಾರ. ಈಗ ಹಿಂದೆ ನಮ್ಮ ಅಧ್ಯಕ್ಷರು ಯಾವ ಥರ ಇದು ಮಾಡಿಕೊಟ್ರು, ಅದೇ ಥರ ಅವರಿಗೆ ನನಗೆ ಒಂದು ಗೊತ್ತಿದ್ರು ಗೊತ್ತಾಗ್ಲಿದ್ರು ಅವ್ರಿಗೆ ತಿಳ್ಕೊಂಡು ನಾನು ಮುಂದೆ ಏನು ಬೇಕು ಅದು ನಡ್ಸ್ಕೊಂಡು ಹೋಗ್ತೀನಿ ಅಂತ ನಾನು ಮಾತು.
ನಾಗೇಶ್ ನಾಯ್ಕರವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ಅಂತಿಮ ಘಟ್ಟ ವಂದನಾರ್ಪಣೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಚುನಾವಣಾಧಿಕಾರಿಗಳು ಆದಂಥ ಶ್ರೀಯುತ ಕಾಮಪ್ಪ ಸರ್ ಅವರು ಈ ಒಂದು ಸಭೆಯನ್ನು ನಡೆಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಆಯ್ಕೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಯುತ ನಾಗೇಶ್ ನಾಯ್ಕ ಇವರಿಗೂ ಸಹ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಶ್ರೀಮತಿ ನೇತ್ರಮ್ಮ ಉಪಾಧ್ಯಕ್ಷ ಇವರಿಗೂ ಸಹ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರನ್ನೂ ಸಹ ಈ ಸಂದರ್ಭದಲ್ಲಿ ವಂದಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚುನಾವಣಾಧಿಕಾರಿಗಳ ಸಹಾಯಕರು ಬಂದಿದ್ದಾರೆ, ಅವರಿಗೂ ಸಹ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಮಾಧ್ಯಮ ಮಿತ್ರರು ಸಹ ಬಂದಿದ್ದಾರೆ, ಅವರಿಗೂ ಸಹ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಆರಕ್ಷಕ ಇಲಾಖೆಯವರು ಸಹ ಹೊರಗಡೆ ಇದ್ದಾರೆ, ಅವರಿಗೂ ಸಹ ಪರೋಕ್ಷವಾಗಿ ವಂದನಾರ್ಪಣೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಸಹ ಬಹಳಷ್ಟು ಜನ ಹೊರಗಡೆ ಇದ್ದಾರೆ. ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ವಂದನಾರ್ಪಣೆ ಸಲ್ಲಿಸ್ತಾ ಈ ಒಂದು ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.